ಆರಕ್ಷಕ ಸಿಬ್ಬಂದಿ ವರ್ಗದವರಿಗೂ ವಿದ್ಯುತ್ ಇಲಾಖೆಯವರಿಗೂ ಗೌರವಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ತರಳಬಾಳು ಹುಣ್ಣಿಮೆ ಮಹೋತ್ಸವ ಕಾರ್ಯಕ್ರಮವನ್ನು ವೀಕ್ಷಿಸಲು ಸ್ಥಳೀಯ ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿರುವ ಇಲ್ಲಿ ನೆರೆದಿರುವ ಎಲ್ಲ ಸದಸ್ಯರಿಗೂ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ.
ವಂದನೆ. ತಮ್ಮೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಬಯಸಿದ ಶರಣೆ ಶಾಂತಮ್ಮ ಇವರಿಗೆ ಧನ್ಯವಾದಗಳು. ತುಂಗಭದ್ರೆಯಲ್ಲಿ ಗಂಗೆಯಾಗಿ ಅವತರಿಸಿದ ಪರಮಸಾಗರದಲ್ಲಿ ನೆರೆದಿರುವ ಎಲ್ಲ ಶರಣ ಶರಣೆಯರಿಗೂ ನಮಸ್ಕರಿಸುತ್ತಾ ಆತ್ಮೀಯವಾಗಿ ಸ್ವಾಗತವನ್ನ ಬಯಸುತ್ತೇವೆ. ಶರಣೆ ಲತಾ ಮಲ್ಲಿಕಾರ್ಜುನ್ ಈಗ ನಮ್ಮೊಂದಿಗೆ. ನಮ್ಮ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ ದಿವಂಗತ MD Prakash ಅವರ ಮಗಳಾದ ಇವರು ಹುಟ್ಟಿನಿಂದಲೇ ಕಲೆ, ಸಾಹಿತ್ಯ, ರಾಜಕಾರಣ ಹೀಗೆ ಹಲವು ಸಮಾಜದ ಮಜಲುಗಳಿಗೆ ತಮ್ಮನ್ನು ಒಡ್ಡಿಕೊಂಡು ಬೆಳೆದವರು. ಪ್ರಸ್ತುತ ಸಮಾಜ ಸೇವೆಯೇ ಕೈಂಕರ್ಯವಾಗಿಸಿ ಹರಪನಹಳ್ಳಿ ಕ್ಷೇತ್ರದ ಶಾಸಕರಾಗಿ ಸದಾ ಪ್ರೀತಿಯಿಂದ ಲತಕ್ಕನೆಂದೇ ಕರೆಸಿಕೊಳ್ಳುವ ಇವರು ಈಗ ನಮ್ಮೊಂದಿಗೆ ನಮ್ಮ ವೇದಿಕೆಯಲ್ಲಿ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್ ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕಾಗಿ.
ಜಯೇಂದ್ರಪುರಿ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ವೇದಿಕೆ ಮುಂಭಾಗದಲ್ಲಿ ಇರುವ ಎಲ್ಲ ಶರಣ ಶರಣರಿಗೆ ನನ್ನ ನಮಸ್ಕಾರಗಳು. ಇಲ್ಲಿ ಒಂದು ಮಂಟಪದಲ್ಲಿ ಒಂದು ಶರಣರು ಮನತೆರೆದು ಮಾತಾಡಿದರೆ ಸೂಕ್ತ ಅಂತ ನನ್ಗೆ ನಮ್ ತಂದೆಯವ್ರು ಹೇಳ್ತಾ ಇದ್ರು ಮಾತು. ಯಾಕಂದ್ರೆ ನಮ್ ತಂದೆಯವರು ಹುಟ್ಟಿದ್ಲು ನಾವು ಜಂಗಮರಾದ್ರು ನಮ್ ತಂದೆ ಪೂಜೆ ಮಾಡಿದ್ರು ಶಿವರಾತ್ರಿ ದಿವಸ ಮಾತ್ರ ಮಾಡ್ತಾ ಇದ್ರು. ಅವ್ರು ಯಾವಾಗ್ಲೂ ತಮ್ಮ ಕೆಲಸವನ್ನು ಕಾಯಕದ ಕೈಲಾಸ ಅಂತ ತಿಳ್ಕೊಂಡು ಕೆಲಸ ಮಾಡ್ತಿದ್ದರು. ಸರ್ಕಾರಿ ಕೆಲಸ ಅಂತಂದ್ರೆ ದೇವ್ರ ಕೆಲಸ ಅಂತ ಮಾತಾಡ್ತಿರುವಂತ ನಮ್ಮ ತಂದೆಯರ ಗರಡಿಯಲ್ಲಿ ನಾನು ಬೆಳೆದಿರೋದು. ಇವತ್ತು ನನಗೆ ಮಹಿಳಾ ಮತ್ತು ಸಮಾಜದ ಮಹಿಳಾ ಗೋಷ್ಠಿಯಲ್ಲಿ ನಮ್ಮನ್ನೆಲ್ಲ ಕರೆದಿದ್ದಾರೆ. ನಾನು ಡಾಕ್ಟರ್ ನಮ್ರತ ಬಂದಿದ್ದಾರೆ. ಇವತ್ತು ಎಲ್ಲಾ ಉಪನ್ಯಾಸಕರು ಕೊಡೋದು ಅದ್ ಕೇಳೋಣ ಅಂತ ನಾನ್ ಕೂತಿದ್ದೆ, ನನಗೆ ಮೊದ್ಲೇ ಮಾತಾಡಕ್ ಕೊಟ್ಟಿದ್ದಾರೆ. ಆಕ್ಚುಲಿ ಮಹಾ ಕುಂಭಮೇಳದಿಂದ ವಾಪಸ್ ಬಂದಿರೋಳು ಈ ಫಂಕ್ಷನ್ಗೋಸ್ಕರ. ನಾನು ಹರಪನಹಳ್ಳಿಯಲ್ಲಿ ಕೆಲಸ ಮುಗಿಸ್ಕೊಂಡು ಇವತ್ತು ಸ್ವಾಮೀಜಿಯವರು ನನ್ ಕರೆದಿದ್ದಕ್ಕೆ ಬಂದಿದ್ದು. ಸ್ವಾಮೀಜಿಯರ ಅನುಗ್ರಹ ಬಹಳ ನನ್ನ ಮೇಲಿದೆ. ಯಾಕಂದ್ರೆ ಇದು ತರಳಬಾಳು ಹುಣ್ಣಿಮೆ ಮಹೋತ್ಸವಕ್ಕೆ ಇದು ಎರಡನೇ ಸಲ ನನ್ನ ಕರೀತಾ ಇರೋದು. ಅದು ನಮ್ಮ ತಂದೆಯವರ ಪ್ರೀತಿಯ ಗುರುಗಳಿಗೆ ಶಿಷ್ಯಂದ್ರಾಗಿದ್ರು. ಅದರಿಂದ ಅವ್ರ ಮಗಳನ್ನ ನನ್ನ ಕರೀತಾ ಇರ್ತಾರೆ. ಅವ್ರಿಗೆ ತುಂಬಾ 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 ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ತರಳಬಾಳು ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರೋದು.
ಸುಮಾರು ವರ್ಷದಿಂದ 75, 20, 79 ವರ್ಷದಿಂದ ತರಳಬಾಳು ಉತ್ಸವ ಮಾಡ್ಕೊಂತ ಬರ್ತಾ ಇದ್ದಾರೆ. ಅದರಲ್ಲಿ ಒಂದು ನಮ್ಮ ಸ್ವಾಮೀಜಿಯವರು ಮಹಿಳಾ ಬಗ್ಗೆ ಗೋಷ್ಠಿಯನ್ನು ಕರೀತಾ ಇದ್ದಾರೆ. ಮಹಿಳೆಯರಿಗೆ ಒಂದು ದಿನ ಪ್ರತ್ಯೇಕವಾಗಿ ಇದನ್ನ ನಮಗೋಸ್ಕರ ನಡೆಸ್ಕೊಳ್ತಾ ಇರೋದು ತುಂಬಾ ಧನ್ಯವಾದಗಳು ಸ್ವಾಮೀಜಿಯವರಿಗೆ. ಯಾಕಂದ್ರೆ ಎಷ್ಟೋ ಕಾರ್ಯಕ್ರಮಗಳು ನಾವು ನೋಡ್ತಾ ಇರ್ತೀವಿ, ಮಹಿಳೆಯರಿಗೋಸ್ಕರ ತುಂಬಾ ಕಮ್ಮಿಯನ್ನು ಮಾಡ್ತಾ ಇದ್ದಾರೆ. ಇದು ತುಂಬಾ 75, 79 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇರುವಂತ ಈ ಮಹೋತ್ಸವ ಜನರ, ನಾವೆಲ್ಲ ಜನರ ಉತ್ಸವ ಅಂತ ಹೇಳ್ತೀವಿ, ಆದ್ರೆ ಇದು ಸರ್ವ ಧರ್ಮಗಳ ಎಲ್ಲರೂ ಸೇರಿ ಮಾಡುವಂತ ಶರಣೋತ್ಸವ ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಅದರಲ್ಲಿ ನಮ್ಗೆ ಹೆಣ್ಮಕ್ಳಿಗೂ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಸ್ವಾಮೀಜಿಯಲ್ಲಿ ಇಬ್ರು ಸ್ವಾಮೀಜಿಯಲ್ಲಿ ಬಿಟ್ರೆ ವೇದಿಕೆ ಮೇಲೆ ಎಲ್ಲರೂ ನಾವು ಹೆಣ್ಮಕ್ಳು ಇದ್ದೀವಿ ಇವತ್ತು. ಮತ್ತೆ 224 ಜನರಲ್ಲಿ 15 ಜನ ಮಾತ್ರ ಹೆಣ್ಮಕ್ಳಿದ್ದೀವಿ. 33% ನಮಗೆ ಬಂತು ಅಂದ್ರೆ ಸಾಮಾನ್ಯವಾಗಿ ಅಂದಾಜುವಾಗಿ ನಮಗೆ 80ರಿಂದ 80 ಸೀಟ್ ನಮಗೆ ಸಿಗುತ್ತೆ. 28ರಲ್ಲಿ ಬರುತ್ತೋ 33ರಲ್ಲಿ ಬರುತ್ತೋ, ನಾವು ಕೆಲಸ ಮಾಡಿದ್ರೆ ಖಂಡಿತ ನಮ್ಗೆ ಯಶಸ್ವಿ ಸಿಗುತ್ತೆ ಅಂತ ನನ್ನ ಅನಿಸಿಕೆ. ಹೆಣ್ಮಕ್ಳು ಗಂಡ್ಮಕ್ಳಿಗಿಂತ ಏನು ಕಮ್ಮಿ ಇಲ್ಲ, ಎಲ್ಲ ಕೆಲಸ ಮಾಡೋದಕ್ಕೆ ನಾವು ತಯಾರಿರ್ತೀವಿ. ಈಗ ನಾವು ಭೂಮಿ ಮುಟ್ಟೋದ್ರಿಂದ ಹಿಡಿದು ಆಕಾಶದವರೆಗೂ ಸರ್ವ ಮಂಡಲದವರೆಗೂ ನಾವು ಹೆಣ್ಮಕ್ಳು ಹೋಗ್ತಾ ಇದ್ದೀವಿ. ಆ ಕಾರಣಕ್ಕೆ ಹೇಳ್ತೀವಿ, ನಾವು ಕಷ್ಟಪಡ್ತೀವಿ, ಕಷ್ಟಪಟ್ಟು ಮುಂದಿನ ಅಧಿಕಾರಗಳು ಅಂತ ಅಲ್ಲ, ನಮ್ಮ.